ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿ, ನಾನಿವತ್ತು ಪೂರಿ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಉಬ್ಬಿ ಉಬ್ಬಿ ಬಂದಿದೆ ಪೂರಿ. ಈ ಥರ ಪೂರಿ ಹೇಗೆ ಮಾಡೋದು, ಅದು ಕೇವಲ ಗೋಧಿ ಹಿಟ್ಟಿನಿಂದ ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿರಿ. ಇಲ್ಲಿ ನಾನು ಒಂದು 8 ಜನಕ್ಕಾಗಷ್ಟು ಹೊಟ್ಟೆ ತುಂಬ ತಿನ್ನುವಷ್ಟು ಹಿಟ್ಟನ್ನು ತೆಗೆದುಕೊಂಡೀನಿ ರೀ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀವು ಗೋಧಿ ಹಿಟ್ಟನ್ನು ಬಳಸ್ಕೊಳ್ರಿ. ಒಂದು ವೇಳೆ ಗೋಧಿ ಹಿಟ್ಟಿನಲ್ಲಿ ಜಿಗಿ ಇರಲಿಲ್ಲ, ಕಡಿಮೆ ಇತ್ತಂದ್ರೆ ನೀವು ಸ್ವಲ್ಪ ಮೈದಾ ಹಿಟ್ಟನ್ನು ಬಳಸ್ಕೋಬೋದು. ಇಲ್ಲಿ ನಮ್ಮ ಗೋಧಿ ಹಿಟ್ಟು ತುಂಬ ಚೆನ್ನಾಗಿರೋದ್ರಿಂದ ನಾನು ಬರೀ ಗೋಧಿ ಹಿಟ್ಟನ್ನೇ ತೆಗೆದುಕೊಂಡೀನಿ ರೀ. ಅದ್ರ ಸಂಗಟ ಏನಪ್ಪ ಅಂತಂದ್ರೆ ಒಂದು ಸಣ್ಣ ಬಟ್ಲಿಂದ ಒಂದು ಬಟ್ಲು ಏನಪ್ಪ ಅಂದ್ರೆ ಚಿರೋಟಿ ರವೆ, ಸಣ್ಣ ರವೆ ಅಂತಾರಲ್ರಿ, ಆ ರವೆ ತೊಗೊಂಡು ಮಿಕ್ಸ್ ಮಾಡ್ಕೊಂಡೀನಿ ರೀ. ಮತ್ತು ಅದಕ್ಕೆ ಒಂದು ದೊಡ್ಡ ಸ್ಪೂನ್, ಒಂದು ಟೇಬಲ್ ಸ್ಪೂನಿಂತ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡೀನಿ ರೀ. ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಪದ್ರ ಪದ್ರ ಹೇಳುತ್ತೆ ರೀ, ಚೆನ್ನಾಗಾಗುತ್ತೆ ಸಕ್ಕರೆ ಹಾಕಿದ್ರೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇವನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ರವೆ, ಸಕ್ಕರೆ ಅದನ್ನೆಲ್ಲ ಹಾಕ್ಕೋಬೇಕು. ಯಾವುದೇ ಕಾರಣಕ್ಕೂ ಸೋಡಾ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಸೋಡಾ ಹಾಕಿದ್ರೆ ಉಬ್ಬಿ ಬರ್ತಾವಂತಾರೆ, ಇಲ್ಲರಿ, ಸೋಡಾ ಹಾಕ್ದೇ ನಾವು ಚೆನ್ನಾಗಿ ಉಬ್ಬಿ ಬರೋ ಹಾಗೆ ಪೂರಿನ ಮಾಡ್ಕೋಬೋದು ರೀ. ಇದನ್ನೆಲ್ಲ ಹಾಕ್ಬಿಟ್ಟು ಸರಿಯಾಗಿ ಹಿಟ್ಟು ಏನಪ್ಪ ಅಂದ್ರೆ ಮೆದಿಬೇಕ್ರಿ. ಈಗ ಅಂದ್ರೆ ಕಲಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಮಾಡ್ತಾ ನಾವು ನಿಧಾನವಾಗಿ ಮೊದಲು ಒಂದೇ ಕೈಯಿಂದ ನಿಧಾನವಾಗಿ ಎಲ್ಲವನ್ನು ಕೂಡಿಸ್ಕೊರಿ. ನಂತರ ಸ್ವಲ್ಪ ಹಿಟ್ಟು ಏನಪ್ಪ ಅಂದ್ರೆ ಸಾಫ್ಟಾಗಿ ಬರಬೇಕು, ಮೆತ್ತಗಾಗಬೇಕು ಅಂದರೆ ಎರಡು ಕೈಯಿಂದ ನಾವು ಸರಿಯಾಗಿ ಮೆದ್ಕೋಬೇಕ್ರಿ, ಅಂದರೆ ಕಲಸ್ಕೋಬೇಕ್ರಿ. ಇಲ್ಲಿ ನಾನು ಒಂದು ಕೈಯಿಂದ ವಿಡಿಯೋ ಮಾಡ್ತೀನಿ ರೀ, ಅದಕ್ಕೆ ಒಂದೇ ಕೈಯಿಂದ ಕಲ್ಸ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ವಿಡಿಯೋ ಮಾಡೋದನ್ನು ಬಿಟ್ಟು ಎರಡು ಕೈಯಿಂದ ನಾನು ಚೆನ್ನಾಗಿ ಹಿಟ್ಟನ್ನು ಕಲಸ್ಕೊಂಡೀನಿ ರೀ. ಅದು ಮುಂದೆ ತೋರಿಸ್ತೀನಿ ನೋಡಿರಿ. ನೋಡಿರಿ, ಈ ಥರ ಕಲಸ್ಕೊರಿ. ನೋಡಿರಿ, ನಾವು ಹೊರಗಡೆ ಹೋಟೆಲಲ್ಲಾಗಲಿ ರೋಡ್ ಸೈಡ್ ಆಗಲಿ ಪೂರಿನ ತಿಂತೀವಿ ರೀ. ಆ ಪೂರಿ ಏನಪ್ಪ ಅಂದ್ರೆ ಮೈದಾ ಹಿಟ್ಟು ಹಾಕಿ ಮಾಡಿರ್ತಾರೆ. ಅದು ಆರೋಗ್ಯಕ್ಕೂ ಅಷ್ಟು ಒಳ್ಳೆಯದಲ್ಲ. ಇನ್ನು ಮಕ್ಳಿಗಂತೂ ಕೊಡಲೇಬಾರ್ದು, ಯಾಕಂದ್ರೆ ಮೈದಾ ಹಿಟ್ಟು ಡೈಜೆಷನ್ ಆಗಲ್ಲ ರೀ ಜಲ್ದಿ, ಮಕ್ಕಳಿಗೆ ಹೊಟ್ಟೆ ನೋವು ಅದೆಲ್ಲ ಕಾಣಿಸ್ಕೊತದ. ಸೊ ಆದಷ್ಟು ನಾವು ಈಸಿಯಾಗಿ ಏನಾದರೂ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಚೆನ್ನಾಗಿ ಮಾಡೋಕ್ಕಾಗುತ್ತಂದ್ರೆ ಮನೆಗೆ ಮಾಡಿ ತಿನ್ನಿಸ್ಬೇಕು ರೀ ಮಕ್ಕಳಿಗೆ. ನೋಡಿರಿ, ಹಿಟ್ಟು ಅಂದರೆ ಈ ಥರ ಸಾಫ್ಟ್ ಆಗ್ಬೇಕು ರೀ, ಇನ್ನು ಕೈಗೆ ಮೆತ್ಕೋಬಾರ್ದು ರೀ. ನಾನಿಲ್ಲಿ ಎಣ್ಣೆ ಇನ್ನೂ ಹಚ್ಚಿಲ್ಲ ರೀ. ಈ ಥರ ಹಿಟ್ಟನ್ನು ಹತ್ಕೊಂಡ್ಮೇಲೆ ಏನು ಮಾಡ್ಬೇಕು ರೀ, ಹಂಗಾಗಿ ಸ್ವಲ್ಪ ಒಳ್ಳೆಣ್ಣೆ ಹಾಕ್ಕೋಬೇಕು. ಒಳ್ಳೆಣ್ಣೆ ಹಾಕ್ಕೊಂಡು ಹಿಟ್ಟು ಏನು ಮಾಡಿರಿ, ಮತ್ತೊಂದು ಸಲ ಎಣ್ಣೆಯಿಂದ ಸರಿಯಾಗಿ ಮೆದೀರಿ. ಮೆದೀರಿ ಅಂದ್ರೆ ನಾದ್ಬೇಕು ರೀ, ಚೆನ್ನಾಗಿ ನಾದ್ಬೇಕು ರೀ. ಒಂಟಗೈಯಿಂದನೇ ಮೆದೀರಿ ಸಾಕು, ಅದು ಸಾಫ್ಟಾಗಿರ್ತದೆ. ಆಮೇಲೆ ಮುಚ್ಚಳ ಮುಚ್ಚಿಟ್ಟು ಒಂದು 10 ನಿಮಿಷ ಬಿಡಿರಿ. ಯಾಕಂದ್ರೆ ರವೆ ಮತ್ತು ಸಕ್ಕರೆ ಹಾಕಿರ್ತೀವಲ್ಲ, ಅದನ್ನು ಅದ್ರಾಗ ಕಲ್ಕೋಬೇಕಲ್ರಿ. ಅದ್ರ ಸಲುವಾಗಿ ಒಂದು 10 ನಿಮಿಷ ಮುಚ್ಚಿಟ್ಬಿಟ್ರಾಯ್ತು. ಅದು ಎಲ್ಲ ಹೀರ್ಕೊಂಡು ತುಂಬ ಸಾಫ್ಟ್ ಆಗುತ್ತೆ ರೀ ಹಿಟ್ಟು.
ಒಂದು 10 ನಿಮಿಷ ಬಿಟ್ಟು ನೋಡಿರಿ, ಹಿಟ್ಟು ರೆಡಿಯಾಗಿರ್ತದೆ. ನೋಡಿರಿ, ಹಿಟ್ಟು ಈ ಥರ ಆಗ್ಯದ. ಇದೇನು ಮಾಡಿರಿ, ನಮ್ಗೆ ಯಾವ ಸೈಜಿಗೆ ಬೇಕೋ ಅಷ್ಟು ಒಂದು ಮೀಡಿಯಮ್ ಸೈಜಿಗೆ ಏನಪ್ಪ ಅಂದ್ರೆ ಉಂಡೆಗಳು ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಬಿಡ್ರಿ. ಮಾಡುವಾಗ ಏನಪ್ಪ ಅಂತಂದ್ರೆ ಬೇಗ ಬೇಗ ಆಗುತ್ತೆ. ಸೊ ಈಸಿ ಆಗಲಿ ಅಂತ ಈ ರೀತಿ ಉಂಡೆಗಳನ್ನ ಮಾಡಿಟ್ಕೋಬೇಕು. ಎಣ್ಣೆ ಫುಲ್ ಕಾದಿರ್ಬೇಕು ನೋಡಿರಿ. ಎಣ್ಣೆ ಫುಲ್ ಕಾಯೋವರೆಗೂ ಹೈ ಫ್ಲೇಮಲ್ಲಿಟ್ಟು ನಾವು ಎಣ್ಣೆ ಕಾಯಿಸ್ಕೋಬೇಕು. ಈ ರೀತಿ ಲಟ್ಟಣಿಗೆ ತೊಗೊಂಡು ಚಿಕ್ಕ ಚಿಕ್ಕದಾಗಿ ನಾವು ಪೂರಿನ ಮಾಡ್ಕೋಬೇಕು. ಭಾಳ ತೆಳುವಾಗಿ ಮಾಡ್ಕೋಬೇಡ್ರಿ, ಒಂಚೂರು ದಪ್ಪ ಇರಲಿ ಅಷ್ಟೆ. ಈ ಥರ ಮಾಡ್ಕೊಂಬಿಟ್ಟು ಇಮಿಡಿಯೇಟಾಗಿ ಕಾದಿರೋ ಎಣ್ಣೆಗೆ ಹಾಕಿಬಿಡ್ರಿ. ಮೊದಲು ಒಂದೆರಡು ಪೂರಿಗೆ ಏನಪ್ಪ ಅಂದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೋರಿ, ಚೆನ್ನಾಗಿ ಉಬ್ಬಿ ಬರ್ತವೆ. ನಂತರ ಸ್ವಲ್ಪ ಎಣ್ಣೆ ಜಾಸ್ತಿ ಕಾಯುತ್ತಲ್ರಿ, ಅವಾಗೇನಪ್ಪ ಅಂತಂದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಬಿಡ್ರಿ, ನಡೆಯುತ್ತೆ. ನೋಡಿರಿ, ಈ ಥರ ಪೂರಿಗೆ ನಾವು ಟಚ್ ಮಾಡದೇ ಇದ್ದರೂ ಕೂಡ ಈ ಥರ ಉಬ್ಬಿ ಬರ್ತಾವೆ ರೀ. ಮತ್ತು ಪದ್ರ ಪದ್ರ ಹೇಳ್ತಾವೆ ರೀ, ಚೆನ್ನಾಗಿ ಆಗ್ತಾವೆ ಪೂರಿ. ಹೊರಗಡೆ ಏನಪ್ಪ ಅಂದರೆ 2-3 ದಿನದಿಂದ ಎಣ್ಣೆ ಎಲ್ಲ ಹಾಕ್ಬಿಟ್ಟು ನಮ್ಮ ಪೂರಿ ಕರ್ದು ಕೊಡ್ತಾರೆ ರೀ. ಅದೆಲ್ಲ ಆರೋಗ್ಯಕ್ಕೆ ಅಷ್ಟೊಂದೇನು ಚೆನ್ನಾಗಿರಲ್ಲ. ತಿಂಗಳಿಗೆ ಒಂದೇ ಸಲ ಆಗಲಿ ನಾವು ಮನೇಲಿ ಮಾಡ್ಕೊಂಡು ತಿಂದರೆ ಅದು ಆರೋಗ್ಯವಾಗಿರ್ತದೆ ರೀ. ಅದು ಗೋಧಿ ಹಿಟ್ಟಿನಿಂದ ಮಾಡಿದ್ರೆ ಯಾವುದು ಅಷ್ಟೊಂದು ಸೈಡ್ ಎಫೆಕ್ಟ್ ಇರಲ್ಲ ರೀ. ಯಾಕಂದರೆ ಡೈಜೆಷನ್ ಆಗುತ್ತೆ ರೀ, ಅದರ ಸಲುವಾಗಿ. ನೋಡಿರಿ, ಈ ಥರ ಎಲ್ಲ ಪೂರಿನ ಮಾಡಿಟ್ಕೊಂಬಿಡ್ರಿ. ಇದ್ರ ಜೊತೆ ಚಟ್ನಿ ಅಥವಾ ಆಲೂ ಬಜ್ಜಿ ಮತ್ತು ಕಾಬೂಲ್ ಕಡಲೆ ಕರಿ ಯಾವುದಾದ್ರೂ ನಾವು ರೆಸಿಪಿನ ಸೈಡಿಗೆ ಮಾಡ್ಕೋಬೇಕ್ರಿ. ನಾನಿಲ್ಲಿ ಇದ್ರ ಜೊತೆ ಪುದೀನ ಚಟ್ನಿ ಮತ್ತು ಆಲೂ ಬಜ್ಜಿ ಮಾಡಿದ್ದೆ ರೀ. ಅದನ್ನು ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಪ್ಪ ಅಂದ್ರೆ ಅದರದ್ದೇ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ ರೀ. ನೋಡಿ, ಈ ಥರ ಪೂರಿ ಬಂದಿವೆ, ತುಂಬ ಚೆನ್ನಾಗಾಗ್ಯಾವ ರೀ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.